ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು, ನಮ್ಮ ಆನಂದ, ಕಿರಣ್ ಅಣ್ಣ ಎಲ್ರು ಇವತ್ತು ವಾಣಭದ್ರಪ್ಪ ಬಂದಿ ಸ್ನೇಹಿತರೆ, ರೀಲ್ಸ್ ಮಾಡಕ್ಕೋಸ್ಕರ. ಇಷ್ಟೊತ್ತ ರೀಲ್ಸ್ ಮಾಡೋದಾಯ್ತು ಇಲ್ಲಿ ವಾಣಭದ್ರಪ್ಪದಾಗ. ಈಗ ಸಾಯಂಕಾಲ ಟೈಮ್ ಇವು ಹೇಗಿದೆ ನೋಡಿ. ಹಾಗೆ ನಮ್ಮ ಸ್ನೇಹಿತ ಆನಂದ ಮಾತಾಡು ಗೆಳೆಯ.
ಆ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ನಾವು ಈಗ ಸ್ಟಾರ್ಟ್ ಮಾಡ್ತಾ ಇದೀವಿ. ಸ್ನೇಹಿತರೆ ಏನಿಲ್ಲ, ನಮ್ಮ ಕಿರಣ್ ಅವ್ರು ಗೊತ್ತಲ್ಲ, ನೋಡಿದ್ರೆ ಆಲ್ಮೋಸ್ಟ್ ನಮ್ಮ ಗಂಗೋತ್ರಿಲೆಲ್ಲ ಬಹಳಷ್ಟು ಜನ ನೋಡುತ್ತಾರೆ.
ಆಯ್ತು,
ಯಾಕಂದ್ರೆ ಇವರು ಹೇಳ ತುಂಬಾ ಫೇಮಸ್ ಇದ್ದಾರೆ. ಇವರು ರೀಲ್ಸ್ ಎಲ್ಲ ಮಾಡ್ತಾರೆ, ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಎಲ್ಲ ಆಗಿದ್ದಾವೆ. ಅದು ಬಿಗ್ ಫಾಲೋವರ್ಸ್ ಅವರು ಅಲ್ಲ, ಬಿಗ್ ಫಾಲೋ ಫಾಲೋವಿಂಗ್ ಹೊಂದಿದ್ದಾರೆ. ಏ ಒಂದ್ ನಿಮಿಷ ನಿಮಿಷ ಇರು. ಆ ಸ್ನೇಹಿತರೆ ಏನ್ ಹೇಳಕ್ ಹೊಂಟಿದ್ದೆ ಅಂದ್ರೆ, ನಾವು ಮೂವರು ಒಂದು ರೀಲ್ಸ್ ಮಾಡಕ್ ಬಂದಿದ್ವಿ. ಎಲ್ಲಿದೆ ಅಂದ್ರೆ ತೋರ್ಸಮ್ಮ ಕಡೆಗೆ, ಈ ಕಡೆ ತೋರ್ಸ. ವಾಣಿ ಭದ್ರೇಶ್ವರ ಕ್ಷೇತ್ರದಲ್ಲಿದ್ದೀವಿ. ನಂದಿ ತೋರ್ಸು. ಹಾ ಸ್ನೇಹಿತರೆ ನೋಡ್ತಿದ್ರಲ್ಲ, ಈ ನ ಇದು ನಂದಿ ನೋಡಿದ್ಕೂಡಲೇ ನಿಮ್ಗೆಲ್ಲ ಅರ್ಥ ಆಗತ್ತೆ ಅನ್ಸುತ್ತೆ. ಅಲ್ಲಿ ಹಿಂದ್ಗಡೆ ಕಾಣ್ತಿದೆಯಲ್ಲ ನಂದಿ. ಆ, ನಾವೀಗ ವಾಣಿ ಭದ್ರೇಶ್ವರ ಕ್ಷೇತ್ರದಲ್ಲಿದ್ದೀವಿ. ಇದು ಶ್ರಾವಣ ಮಾಸ ಬೇರೆ, ಗಾಳಿ ಸಿಕ್ಕಾಪಟ್ಟೆ ಬಿಡ್ತಾ ಇದೆ. ಸೊ ಇಲ್ಲಿ ತುಂಬಾ ಭಕ್ತರು ಬಂದಿದ್ರು. ಸಂಡೇ ಬಂದಿದ್ವಿ ನಾವು, ಹೋದ್ರು. ಆ ಏನ್ ಹೇಳ್ಕೊಂಡಿದ್ದೆ ಅಂದ್ರೆ, ರೀಲ್ಸ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಸೈಕಲ್ ಹೊಡೆದ್ವಿ, ಒಂದ್ ರೀಲ್ಸ್ ಚೆನ್ನಾಗ್ ಬಂತು ಅಷ್ಟೇ. ಆ, ಮತ್ತೆ ಮುಂದಿನಾಗಿ ಹಂಪಿ ಹುಡುಗ ಮಾತಾಡ್ತಾರೆ. ಹ್ಮ್
ಹಾಗೆ ನಾವು ನಮ್ಮ ಸುತ್ತಮುತ್ತಲಿನ ಕಿಷ್ಕಿಂದ ಪರಿಸರ ಒಳಗ ನಾವು ಆಲ್ಮೋಸ್ಟ್ ಆಲ್ ಗುಡ್ಡದಾಗ ರೀಲ್ಸ್ ಗಳು ಮಾಡ್ಕಂತ ಡಿಸೈಡ್ ಆಗಿವಿ. ಎಲ್ಲ ಸ್ಥಳದಲ್ಲಿ ಹೋಗಿ ಒಂದೊಂದು ರೀಲ್ಸ್ ಮಾಡೋದು, ಒಂದೊಂದು ಚಿಕ್ಕ ಬ್ಲಾಗ್ ಮಾಡಿ ಹಾಕ್ತಿರ್ತೀವಿ. ಎಲ್ರು ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀವಿ ಸರ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಲೈಕ್ ಮಾಡಿ,
ಮುಂದಿನ ವಿಡಿಯೋದೊಂದಿಗೆ
ಮತ್ತೆ ಎಲ್ರಿಗೂ ಭೇಟಿ ಆಗ್ತೀವಿ. ಮಾ ಹೇಳೋಣ ಕಿರಣ್ ಅಣ್ಣ.
ಈಗ ಏನ ಹೇಳೋದೈತಲ್ಲ, ಕಿರಣ ಕಿರಣ ಬರ್ತಡೆ.
ಕಿರಣ
ಈಗ ಕಿರಣ್ ಅಣ್ಣವರು ನಿಮ್ಮನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ.
ಈ ಸದ್ಯ ಏನು ಮಾತಾಡಕ್ಕಲ್ಲ, ಟೈಮ್ ಆಗಿಬಿಟ್ಟೈತಿ.
ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅವರು. ಸೊ ನೀವು ಅವರು ಇನ್ಸ್ಟಾದಲ್ಲಿ ಹೋಗಿ ಕಿರಣ್ ಚೌಹಾಣ್ ಅಂತ ನೀವು ಏನ್ ಟೈಪ್ ಮಾಡಿದ್ರೆ ನಮ್ ಕಿರಣ್ ಅಣ್ಣ ಪ್ರೊಫೈಲ್ ಬರುತ್ತೆ, ನೋಡಿ ಅವ್ರ ರೀಲ್ಸ್ ನೋಡಿ ಎಂಜಾಯ್ ಮಾಡಿ. ಹಾಗೆ ನಮ್ಮ ಹಂಪಿ ಹುಡುಗನ ಸಪೋರ್ಟ್ ಇರಲಿ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಹಂಪಿ ಹುಡುಗ ಲಡಾಖ್, ಕೇದಾರ್ನಾಥ್ ಆಲ್ರೆಡಿ ಹೋಗಿನ. ಅವ್ರದ್ದು ಬಹಳ ಕನಸು ಯಾವ್ದಪ್ಪ ಅಂದ್ರೆ ಯಾವ್ದು ಸರ್ ಹೇಳ?
ಲಡಾಖ,
ಲಡಾಖಲ್ಲೋ ಅದ್ಯಾರ ಐಸ್ ಬೀಳದೆ ಹೋಮ ಅಂತಿದಲ್ಲ.
ಮನಾಲಿ, ಜಮ್ಮು ಕಾಶ್ಮೀರ, ಅಮರನಾಥ.
ಹಾ ಮನಾಲಿ, ಜಮ್ಮು ಕಾಶ್ಮೀರ, ಅಮರನಾಥ ಎಲ್ಲ. ಅಂದ್ರೆ ಏನಪ್ಪಾ ಅಂದ್ರೆ ಅವ್ರು ನಿಂತ ಜಾಗಕ್ಕೆ ನಿಲ್ಲಕ್ ಇಷ್ಟಪಡಲ್ಲ. ಯಾವಾಗಲೂ ಹೋಗ್ತಾರೋ ಟ್ರಾವೆಲ್ ಮಾಡ್ತಾರೋ ಬಹಳ ಆಸೆ ಅವ್ರಿಗೆ. ಸೊ ಅವ್ರದ್ದೊಂದು ಕನಸಿದೆ, ಆದಷ್ಟು ಬೇಗ ಅವ್ರು ಈಡೇರಿಸ್ಕೊಳ್ಳಿ ಮುಂದಿನ ದಿನಮಾನಗಳಲ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಆ ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳಕ್ ನನಗೆ, ನಾನು ನನ್ನ ದೋಸ್ತ ಗೋವಾಕ್ ಬಹಳ ಪ್ಲಾನ್ ಮಾಡಿದ್ವಿ. ಅದು ನೂರ ಐವತ್ತು ಸಾವಿರ ಪ್ಲಾನ್ ಆಗಿ ನೂರ ಅರವತ್ತು ಸಾವಿರ ಕ್ಯಾನ್ಸಲ್ ಆಗೈತಿ. ಸೊ ಅದು ಯಾವತ್ತು ಆತನಿಗೆ ಗೊತ್ತು. ಏನಂತ ಇದ್ರ ಬಗ್ಗೆ?
ಅದಕ್ಕೆ ಹೋಗಕ ಡೇಟ್ ಫಿಕ್ಸ್ ಮಾಡಾಗಲ್ಲ. ನೆನ್ಸಿನ ಬ್ಯಾಗ್ ತಂದು ಹೋಗಿ ಒಂದಲ್ಲ ಒಂದು ವಿಡಿಯೋ ಮಾಡ್ತೀವಿ ಸ್ನೇಹಿತರೆ. ಅದು ಆರು ಮೂರ ಅಲ್ಲ, ಮೂರ್ ಆರು ಅಲ್ಲ, ಆರು ಮೂರು ಎರಡು ಸೇರಿ ಒಂಬತ್ತಾದ್ರೂ ಕೂಡ ನೆನ್ಸಿನಾಗ ರಾತ್ರಿ ರಾತ್ರಿ ಊರ್ ಬಿಡ್ತೀವಿ. ಒಂದಲ್ಲ ಒಂದ್ಸ ವಿಡಿಯೋ ಮಾಡಿ ಹಾಕ್ತಿವಿ ಎಲ್ರಿಗೂ.
ಸೀದಾ ಗೋಲ್ಡ್ ಮಾತಾಡಿದೆ.
ಹಾ, ಗೌಡಾಗ ಹೋಗಿ ಡೈರೆಕ್ಟ್ ಡೈರೆಕ್ಟರ್ ಮಾತಾಡಿದ್ವಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವಾಣಭದ್ರಪ್ಪ ಬಂದ್ವಿ. ಆ ಭಾನುವಾರ ದಿನ ಶ್ರಾವಣ ಎರಡನೇ ದಿನ ಇದು. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಬಾಯ್.